ಬೆಳಗಾವಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಅವರ ಸುಪುತ್ರ ಪ್ರಶಾಂತ್ ಶೆಟ್ಟರ್ ಅವರ ಇವತ್ತು ಗೋಕಾಕ್ ನಗರದ ಶ್ರೀರಾಮ್ ಮಂದಿರದಲ್ಲಿ ಹಿಂದೂ ಜಾಗರಣ ವೇದಿಕೆ ಗೋಕಾಕ್ ಕಾರ್ಯಕರ್ತರಿಗೆ ಭೇಟಿಯನ್ನ ಮಾಡಿದರು ಹಾಗೂ ಅವರ ತಂದೆ ಪರವಾಗಿ ಮತಯಾಚನೆಯನ್ನ ಮಾಡಿದರು.
ಇವತ್ತು ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಯ್ಕೆಯ ಚುನಾವಣೆ ಅದು. ಈಗ ಕಳೆದ 10 ವರ್ಷದಿಂದ ನೀವು ನೋಡಿರ್ಬೇಕು ಏನು ಅವರು ಅಭಿವೃದ್ಧಿ ಮಾಡಿದ್ದಾರೆ, ಮತ್ತು ಕಾಂಗ್ರೆಸ್ ಅದಕ್ಕಿಂತ ಹಿಂದೆ 50 ವರ್ಷ 60 ವರ್ಷ ದೇಶ ಆಳಿದ್ರು. ಈಗ ನಿಮ್ಮ ಮುಂದೆನೆ ಜನ ಹೇಳ್ತಾರೆ, ಸಾಮಾನ್ಯ ಜನ, ಈ ಮೋದಿ 10 ವರ್ಷದೊಳಗೆ ಎಷ್ಟು ಕೆಲಸ ಕಾರ್ಯಗಳು ಆಗಿದಾವ ಅಂತ ಹೇಳಿ ಸಾಮಾನ್ಯ ಜನ ಹೇಳ್ತಾರೆ. ಇದು ರೋಡ್ ರಸ್ತೆಗಳಾಗಲಿ, ಏರ್ಪೋರ್ಟ್ಗಳಾಗಲಿ, ರೈಲ್ವೆ ಆಗಲಿ, ರೈಲ್ವೆದಲ್ಲಿ ವಂದೇ ಭಾರತ್ ಅಂತ ಹೊಸ ಟ್ರೈನು ಮತ್ತು ಏರ್ಪೋರ್ಟ್ ಉಡಾನ್ ಸ್ಕೀಮ್ ತಂದು ಭಾಳಷ್ಟು ನಾವು ಏರ್ಪೋರ್ಟು ಫ್ಲೈಟ್ ಎಲ್ಲ ಹತ್ತಾಗ ಭಾಳಷ್ಟು ಸಾಮಾನ್ಯ ಜನರು ಮುಂಚೆ ಅಡ್ಡಾಡಕ್ಕೆ ಆಗ್ತಿದ್ದಿಲ್ಲ ಫ್ಲೈಟ್ನಾಗ, ಆ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ರಸ್ತೆಗಳು ಅಭಿವೃದ್ಧಿ ಆಗಿದ್ದಾವೆ. ಈ ಥರ ಭಾಳಷ್ಟು ಸಾಕಷ್ಟು ದೇಶ ಮತ್ತು ವ್ಯಾಪಾರಸ್ಥರಿಗೆ ಮತ್ತು ಬೇರೆ ಬೇರೆ ಯುವಕರಿಗೆ ಭಾಳಷ್ಟು ಕೆಲಸ ಇದನ್ನು ಆ ಥರ ಅಭಿವೃದ್ಧಿ ಮಾಡಿದ್ದಾರೆ ದೇಶದಲ್ಲಿ. ಅದೇ ನೀವು ಕಾಂಗ್ರೆಸ್ ಸರ್ಕಾರ ಬಗ್ಗೆ ಮಾತಾಡೋದಾದ್ರೆ ದೇಶದಲ್ಲಂತೂ ಅವರಿಗೆ ನಾಯಕತ್ವದ ಕೊರತೆ ಇದೆ. ರಾಹುಲ್ ಗಾಂಧಿ ಇವ್ರ ಮೇಲೆ ಅವ್ರ ಹೆಸರು ಸಹಿತ ಇವ್ರ ರಾಜ್ಯದಲ್ಲಿ ತಗೊಂತಿಲ್ಲ, ಯಾರು ಮುಖ್ಯಮಂತ್ರಿ ಅಂತಲೂ ಹೇಳ್ತಿಲ್ಲ ಕಾಂಗ್ರೆಸ್ ಅವರು. ಆ ಥರ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರದ್ದು ರಾಜ್ಯದಲ್ಲಿ. ಗ್ಯಾರಂಟಿ ಬಗ್ಗೆ ಒಂದೇ ಇಟ್ಕೊಂಡು ಅವರು ದೇಶದ ಚುನಾವಣೆ ಮಾಡಕ್ ಹೊಂಟಿದ್ದಾರೆ. ಗ್ಯಾರಂಟಿ ಬಗ್ಗೆ ಹೇಳ್ಬೇಕಂದ್ರೆ ಸಾಕಷ್ಟು ಸ್ವಲ್ಪ ಮಹಿಳೆಯರಿಗೆ ಅನುಕೂಲ ಆಗಿರ್ಬೋದು, ಆದರೆ ಸಾಕಷ್ಟು ಜನ ನಾವು ದುಡ್ಕೊಂಡ್ ತಿಂತೀವಿ, ಸ್ವಾಭಿಮಾನ ಇದೆ, ಪುಕ್ಕಟ್ಟಾಗಿ ಏನೂ ಕೊಡಬೇಡ್ರಿ. ಈ ಪುಕ್ಕಟ್ಟಾಗಿ ಕೊಡ್ಕೊಂತ ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗ್ಬಿಟ್ಟಿದಾವೆ ರಾಜ್ಯದಲ್ಲಿ. ಆ ಥರ ಮಾಡಿ ಇದು ದಿವಾಲಿ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರ. ಅದೇ ಒಂದೇ ಗ್ಯಾರಂಟಿ ಇಟ್ಕೊಂಡು ಅವ್ರು ಚುನಾವಣೆ ಗೆಲ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನೆಲ್ಲ ನೋಡಿದ್ರೆ ನೀವೆಲ್ಲ ಬಿಜೆಪಿ ಪರವಾಗಿ ಮೋದಿಗೆ ಇನ್ನೊಮ್ಮೆ ಆರಿಸಿ ತರ್ಬೇಕಂತ ಹೇಳಿ ನೀವು ಬೆಂಬಲಿಸ್ಬೇಕು. ಮತ್ತೆ ಹಲವಾರು ಈ ಅಭಿವೃದ್ಧಿ ಕಾರ್ಯ ಬಿಟ್ಟು ಮೊನ್ನೆ ಜಮ್ಮು ಕಾಶ್ಮೀರ್ ಇಂಟಿಗ್ರೇಷನ್ ಆರ್ಟಿಕಲ್ 360 ತೆಗೆಯೋದಾಯ್ತು, ಮತ್ತೆ ರಾಮ ಮಂದಿರ್ 370 ತೆಗೆಯೋದಾಯ್ತು, ಮತ್ತೆ ರಾಮ ಮಂದಿರ್ ಬಹಳ ವರ್ಷದಿಂದ ಕನಸು ಅದು ಎಲ್ಲರದು. ಎಷ್ಟು ಜನ ಅದ್ರ ಬಗ್ಗೆ ಇಡೀ ದೇಶದಲ್ಲಿ ಅದ್ರ ಬಗ್ಗೆ ಖುಷಿ ಪಟ್ಟಿದ್ದಾರೆ ಅಂದ್ರೆ ಅದು ಉದ್ಘಾಟನೆ ಟೈಮ್ ಎಲ್ಲರೂ ನೋಡ್ಬೋದಿತ್ತು ಎಷ್ಟು ಜನ ಅದು ಇದಾಗಿತ್ತು ಅಂತಂದ್ರೆ.
ಈ ಥರ ಹಲವಾರು ಏನೇನು ಇಚ್ಛೆ ಇತ್ತು, ಜನರ ಆಸೆ, ಆರ್ಟಿಕಲ್ 370 ಆಯಿತು, ರಾಮ ಮಂದಿರ ಆಯಿತು, ಇದನ್ನೆಲ್ಲಾನು ಅವರು ಮಾಡ್ಕೊಂಡು ಬಂದಿದ್ದಾರೆ ಮೋದಿಯವರು. ಇದೇ ಥರ ಕಾಂಗ್ರೆಸ್ ಅವರು ಇದನ್ನ ಏನೂ ಮಾಡಲಿಲ್ಲ, ಈ ಜನರ ಆಸೆ ಏನೂ ಪೂರೈಸಲಿಲ್ಲ. ಅವ್ರಿಗೆ ಬೇರೆ ತುಷ್ಟೀಕರಣ ರಾಜಕಾರಣ. ಮೊನ್ನೆ ನೀವು ನೋಡಿರ್ಬೇಕು ನೇಹಾ ಪ್ರಕರಣ ಏನಾಗಿದೆ ಹುಬ್ಳಿಯಲ್ಲಿ. ಈ ಥರ ಆದಾಗೆ ಯಾರಾದರೂ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ ಅಂತ ಅನ್ನೋ ಬದಲಿ ಅವ್ರು ಹೇಳ್ತಾರೆ ಇದು ವೈಯಕ್ತಿಕ ಕಾರಣಗಳಿಂದ ಆಗಿದ್ದಾವೆ ಅಂತ. ಅವರು ಯಾವ ಮಟ್ಟಿಗೆ ಇಳಿದಿದಾರಂತ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಇಲ್ಲಿ ಅರ್ಥ ಆಗುತ್ತೆ. ಮತ್ತೆ
ಎಲ್ಲ ಕಡೆ ಓಡಾಡೋಕ್ಕಾಗೋದಿಲ್ಲ. ನೀವು ಜವಾಬ್ದಾರಿ ತೊಗೊಂಡು ನೀವು ಎಲ್ಲೆಲ್ಲಿ ಸುತ್ತಾಕಿದ್ರಿ, ಎಲ್ಲೆಲ್ಲಿ ಮತಯಾಚನೆ ಮಾಡಿದ್ರಿ, ಅಲ್ಲಿ ಹೋಗಿ ಪ್ರತಿ 6 ತಿಂಗಳಿಗೆ ನೀವು ವಿಸಿಟ್ ಮಾಡ್ಕಿಸಿಂದ ಆ ಕ್ಷೇತ್ರದ ಏನು ಆಗು ಹೋಗುಗಳದಾವ ಹಿಂದೂ ಸಮಾಜದ ಬಗ್ಗೆ ವಿಶೇಷವಾಗಿ ಅದನ್ನು ನೀವೆಲ್ಲರೂ ಅದನ್ನ ನಿಂತಕಿಸಿಂದ ಅವೇನು ಸಮಸ್ಯೆಗಳು ಏನು ಭಾಳ ಯಾರು ಸಮಸ್ಯೆ ಹೇಳುವಂಥದ್ದು ಬರೋದಿಲ್ಲ ವಿಶೇಷ. ಆದರೂ ನೀವು ಬಂದು ಕಿಸಿಂದ ಕೇಳ್ಕೊಂಡನ ಹೋಗಿದಂದ್ರೆ ಒಬ್ಬರು ಏನೋ ಬರ್ತಾರಪ್ಪ, ನಮ್ಮ ಕ್ಷೇತ್ರದವ್ರು ಒಬ್ಬರ ಹಿಂದೂ ಸಮಾಜದ ಹಿತ ಸಲುವಾಗಿ ಕೇಳಾಕ ಬರ್ತಾರೆ ಅನ್ನುವಂಥದ್ದೇನು ವಿಶ್ವಾಸ ಏನಿರ್ತಲ್ಲ ಅದನ್ನ ನೀವೆಲ್ಲರೂ ಉಳ್ಸ್ಕೊಂಡ್ ಕಿಸಿಂದ ಕಾಯ್ಕೊಂಡು ಹೋಗ್ತೀರಂತ. ಈಗ ಹೆಂಗಾಗಿ ನರೇಂದ್ರ ಮೋದಿ ಅವರು ಎಲ್ಲರೂ ಹೆಂಗಂತಾರೆ ದೇಶದಾಗ, ನರೇಂದ್ರ ಮೋದಿ ಯಾರ ಪರಿವಾರಪ್ಪ ಅಂದ್ರೆ ನಮ್ಮ ಪರಿವಾರ ದೇಶದಿಂದ ಎಲ್ಲರೂ ಅಭಿಮಾನದಿಂದ ಹೇಳ್ತಾರೆ. ನಾವು ಆ ಪರಿವಾರಕ್ಕೆ ಒಬ್ಬ ಒಳ್ಳೆ ಸದಸ್ಯನ ನಮ್ಮ ಕ್ಷೇತ್ರದಿಂದ ನಾವು ಆರಿಸಿ ಕಳಿಸೋದು ಅನ್ನುವಂಥದ್ದು ನಮಗೂ ಒಂದು ಹೆಮ್ಮೆ ಬರಬೇಕು. ಆ ಹೆಮ್ಮೆ ನೀವು ಕಾಕೋತೀರ ಅನ್ನುವಂಥದ್ದು ನಮ್ಮ ವಿಶ್ವಾಸ ಐತಿ. ಆ ವಿಶ್ವಾಸಕ್ಕೆ ನನಗೂ ಒಂದೆರಡು ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಿದ್ರೆ ಎಲ್ಲರಿಗೂ ಧನ್ಯವಾದಗಳು.
ಆಳಿದ್ರು. ಆಳಿದ್ರ ಪರಿಣಾಮ ಸಾಕಷ್ಟು ಹಿಂದೂ ಕಾರ್ಯಕರ್ತರ ಮೇಲೆ ಕೇಸುಗಳಾಯಿತು, ಸಾಕಷ್ಟು ಹೋರಾಟಗಳು ನಡೆದವು. ಹಿಂದುತ್ವ, ಹಿಂದೂ ಸಮಾಜ ಇದರ ಮೇಲೆ ನಿರಂತರವಾಗಿ ದಾಳಿಗಳು ನಡೆದವು. ಈ 10 ವರ್ಷದಿಂದ ನಮ್ಮಷ್ಟಕ್ಕೆ ನಮಗೆ ಅನಿಸ್ತಾ ಇದೆ ನಾವು ಸುರಕ್ಷತೆಯಿಂದ ಇದ್ದೀವಿ ಅಂತ. ಯಾಕ ಅಂತಂದ್ರೆ ಉತ್ತರ ಒಂದೇ ಅದ. ಏನು ಉತ್ತರಪ್ಪ? ಮ್ಯಾಲೆ ಮೋದಿ ಇದ್ದಾನ, ಸುರಕ್ಷೆ ಅಂತ ಇತ್ತು. ರಾಷ್ಟ್ರದ ಚೌಕಟ್ಟು ಸುರಕ್ಷೆ ಅಂತ ಅದ. ಯಾವ ಕಾರಣಕ್ಕಾಗಿ? ಮ್ಯಾಲೆ ಮೋದಿ ಇದ್ದಾನ, ಆ ಕಾರಣಕ್ಕಾಗಿ. ಗಡಿ ಒಳಗೆ ದೇಶ ಕಾಯುವಂತ ಸೈನಿಕರು ದಣುವಾಗಿ ಒಂದು 10 ನಿಮಿಷ ಮಲ್ಕೊಂಡ್ರು ಅಂತಂದ್ರೆ ಆ ಮಲ್ಕೊಂಡ ಸಮಯದೊಳಗೆ ದೇಶದ ಸೈನಿಕರು ರುಂಡ ಕಡ್ಕೊಂಡು ಹೋದಂತ ಪಾಕಿಸ್ತಾನಿಗಳು ಅವತ್ತಿನ ಒಂದು ಕಾಲ ಇತ್ತು. ಇವತ್ತು ಅದೇ ಕತ್ತಲೆ ಒಳಗೆ, ಅದೇ ರಾತ್ರಿ ಒಳಗೆ, ಅದೇ ಪಾಕಿಸ್ತಾನಕ್ಕೆ ನುಗ್ಗಿ 160 ಜನರ ಹೆಣ ಹೊತ್ತು ಬಂದಂತ ದೇಶ ಭಾರತ ಆಗಿದೆ.
ಅಷ್ಟೇ ಅಲ್ಲದೆ ಪ್ರಮುಖ ಸ್ವಾಮೀಜಿಗಳು ಯಾರು, ಸೊ ಆ ಸ್ವಾಮೀಜಿಗಳಿಗೂ ಭೇಟಿಯಾಗಿದ್ದೀವಿ. ಅವ್ರ ಮುಖಾಂತರನೂ ಏನೋ ಇಂಥ ಸಣ್ಣ ಸಣ್ಣ ಸಭೆ ಮಾಡಿಸಿ ಅವ್ರ ಮುಖಾಂತರನೂ ಹೇಳಿಸಿದ್ದೀವಿ. ಅಷ್ಟೇ ಅಲ್ಲದೆ ಸಮಾಜ ಪ್ರಮುಖರು ಯಾರು, ಸಮಾಜದ ಏನೋ ಒಂದು ಸಮಾಜ ಇರ್ತದೆ, ಅದ್ರೊಳಗೆ ಒಂದು 10 ಜನ ಕಮಿಟಿ ಮೆಂಬರ್ಸ್ ಇರ್ತಾರೆ, ಅವ್ರದ್ದು ಸಣ್ಣ ಸಣ್ಣ ಸಭೆ ಮಾಡಿದ್ವಿ, ಅವ್ರಿಗೆ ಹೇಳಿದ್ದೀವಿ. ಸೊ ನಿಮ್ಮ ಸಮಾಜದ ವತಿಯಿಂದ ನೀವು ಈ ಕೆಲಸ ಮಾಡಬೇಕು. ಏನಂದ್ರೆ ನಿಮ್ಮ ಸಮಾಜದಲ್ಲಿರುವಂಥ ಯಾರೂ ಈ ಓಟ್ನಿಂದ ತಪ್ಪಿಸ್ಕೊಳ್ಬಾರ್ದು, ಎಲ್ಲರೂ ಓಟ್ ಹಾಕಬೇಕು ಅಂತ ಹೇಳಿ.
ಅದಕ್ಕೆ ಈ ಸಲ ಎಲ್ಲರೂ ಪ್ರಯತ್ನ ಮಾಡೋಣ. ಪ್ರಯತ್ನ ಮಾಡಿ ಸೊ ಬರುವಂಥ 7ನೇ ತಾರೀಕು ಏನದ, ಆ 7ನೇ ತಾರೀಕು ದಿನ ಎಲ್ಲರೂ ನಾವು ವೋಟ್ ಮಾಡಿ, ಭಾಜಪಗ ವೋಟ್ ಮಾಡಿ, ಆಮೇಲೆ ನಮ್ಮ ಇರುವಂಥ ಎಲ್ಲ ಓಣಿ ಒಳಗಡೆ ಯಾರ್ಯಾರು ನಾವು ಹತ್ತತ್ತು ಮನೆ, ನನ್ನ ಕಡೆ 10 ಮನೆ ಅದಾವ್ರಿ ಸರ್, 10 ಮನೆ ನಾ ಮಾಡ್ತೇನೆ, ಇಷ್ಟಂದ್ರೂ ಸಾಕು.